ಸೊ ಈಗ ಅಪರ್ಣಾ ಅವರು ನಿಧನ ಹೊಂದಿರೋದನ್ನು ನೀವು ನೋಡಿರ್ತೀರಿ. ಸೊ ಅವರಿಗೆ ಯಾವುದೇ ಒಂದು ಸ್ಮೋಕಿಂಗ್ ಹ್ಯಾಬಿಟ್ಸ್ಗಳಿರೋದಿಲ್ಲ, ಡ್ರಿಂಕಿಂಗ್, ಆಲ್ಕೋಹಾಲ್ ಕನ್ಸಂಪ್ಷನ್ ಇರ್ಬೋದು. ಸೊ ಪ್ರಮುಖವಾಗಿ lung cancer ಅಂತ ಹೇಳಿದ್ರೆ ಸ್ಮೋಕಿಂಗ್ ಒಂದು ಮೇನ್ ರೀಸನ್ ಅಂತ ಹೇಳುವಂಥದ್ದು. ಸೊ ಇದು ಯಾವುದೂ ಇರಲಿಲ್ಲ ಸರ್, ಹೇಗಿದು ಅವರಿಗೆ lung cancer ಬಂತು ಅಂತ ಹೇಳಿ?
ಸೊ ಲಂಗ್ ಕ್ಯಾನ್ಸರ್ಗೆ ಹಲವಾರು ಕಾರಣಗಳಿರ್ತವೆ. ಒಂದು smoking, which is most common and preventable risk factor. ಈಗ ಗೊತ್ತಿದೆ ಎಲ್ಲರಿಗೆ, ಅದ್ರ ಮೇಲೆ ಇಷ್ಟು ದೊಡ್ಡದಾಗಿ 70-80% ಪ್ಯಾಕೆಟ್ ಮೇಲೆ ಚಿತ್ರ ಎಲ್ಲ ಹಾಕಿ ಕೊಟ್ಟಿರ್ತಾರೆ, ಆದರೂ ಜನ ಸೇದ್ತಾರೆ. That is the one of the most common. ಅದು ಬಿಟ್ಟು ನಾನ್ ಸ್ಮೋಕಿಂಗ್ ಕಾಸಸ್ ಇದೆ. One is hereditary, genetic cause ಅನ್ಬೋದು. ಯಾರು ಈಗ ಫೀಮೇಲ್ಸಲ್ಲಿ ಮೋಸ್ಟ್ ಕಾಮನ್ ಅದೇ ಇರುತ್ತೆ. ತುಂಬ ಜನ ಫೀಮೇಲ್ಸ್ ನಾನ್ ಸ್ಮೋಕರ್ಸ್ ಇದ್ದರೂ ಕೂಡ ಬರುತ್ತೆ. ಮೇಲ್ಸಲ್ಲೂ ನಾನ್ ಸ್ಮೋಕರ್ಸ್ ಇರ್ತಾರೆ ಅಂದರೂ ಇರುತ್ತೆ, ಜೆನೆಟಿಕ್ ಕಾಸ್ ಇರುತ್ತೆ. ಕೆಲವೊಂದು ಆಕ್ಯುಪೇಷ್ನಲ್ ಹಜಾರ್ಡ್ಸ್ ಇರುತ್ತೆ, ಲೈಕ್ ಎಕ್ಸಾಂಪಲ್ ಆಸ್ಬೆಸ್ಟೋಸ್ ಎಕ್ಸ್ಪೋಷರ್ ಅಂತೀವಿ. ಈಗ ಪ್ಲಂಬರ್ಸು, pipe fitting, ship construction workers ಅದರಲ್ಲಿ. ಸೊ ಈ ಥರ these are the high risk groups. Smoking is one of the cause and major cause and preventable cause. ಅದು ಬಿಟ್ಟು ಬೇರೆದು ಹೆರಿಡಿಟ್ರಿ ಇರ್ಬೋದು, ಅದು ಎಲ್ಲ it is not a preventable. Hereditary ಇದ್ದರೆ ಬರುತ್ತೆ. ಸೊ if ಯಾರಾದರೂ ಮನೆಯಲ್ಲಿ ಫಸ್ಟ್ ಡಿಗ್ರಿ ರಿಲೇಟಿವ್ ಅಂದರೆ ಅಪ್ಪ ಅಮ್ಮ, ಅವರಿಗೆ ಸಿಬ್ಲಿಂಗ್ಸಿಗೆ ಯಾರಿಗಾದ್ರೂ, ಹಾಂ, ಸೊ ಆ ಥರ ಏನಾದರೂ ಕ್ಯಾನ್ಸರ್ ಏನಾದರೂ ಇದ್ದರೆ ಅವರು ಸ್ಕ್ರೀನಿಂಗ್ ಮಾಡಿಸ್ಕೊಳ್ಳೋದು ಒಳ್ಳೆಯದು.
ಸೊ ಸರ್, ಈಗ ಆಲ್ಕೋಹಾಲ್ ಕನ್ಸಂಪ್ಷನ್ನಿಂದ ಎಷ್ಟು ಎಫೆಕ್ಟಿವ್ ಅಥವಾ ಏನಾಗ್ಬೋದು ಅಂತ, ಆಲ್ಕೋಹಾಲ್ ಕನ್ಸಂಪ್ಷನ್ನಿಂದನೂ lung cancer ಬರುತ್ತಾ ಅಂತ?
ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡೋರು ಸುಮಾರು ಜನ ಸ್ಮೋಕಿಂಗ್ ಮಾಡ್ತಾರೆ. ಸೊ ಬರೀ ಸ್ಮೋಕಿಂಗ್ ಮಾಡೋರು ಒಂದು ಗ್ರೂಪ್ ತೊಗೊಂಡ್ರೆ, ಆಲ್ಕೋಹಾಲ್ ಸ್ಮೋಕರ್ಸ್ ತೊಗೊಂಡ್ರೆ ರಿಸ್ಕು 4-5 ಟೈಮ್ಸ್ ಜಾಸ್ತಿ ಆಗುತ್ತೆ with alcohol and smoking. That is the scientific data, evidence, whatever it is. So ಅಂದರೆ 4 to 5 times risk ತುಂಬ ಜಾಸ್ತಿ ಆಲ್ಕೋಹಾಲ್ ಮತ್ತು ಸ್ಮೋಕರ್ಸ್.